ಕತೆ ಶುರುವಾಗುತ್ತೆ ಸೈಬೀರಿಯಾದ ಬಂದಿ ಶಿಬಿರದಲ್ಲಿ. ಇಲ್ಲಿ ಸುಮಾರು ಸಾವಿರಾರು ಜರ್ಮನ್ ಸೈನಿಕರನ್ನು ಕೂಡಿಹಾಕಿದ್ರು. ಇಲ್ಲಿ ಭದ್ರತೆ ಅಷ್ಟೊಂದು ಕಠಿಣವಾಗಿರಲಿಲ್ಲ, ಏಕೆಂದ್ರೆ ಇಲ್ಲಿಂದ ಓಡಿ ಹೋಗೋದಂದ್ರೆ ಸಾವು ಖಚಿತ. ಅಂಟ್ಲಾಂಟಿಕ್ ಶೀತದಲ್ಲಿ ರಕ್ತ ಹೆಪ್ಪುಗಟ್ಟಿ ಸಾಯಬೇಕಿತ್ತು. ಅದೇ ಕೈದಿಗಳ ನಡುವೆ ಒಬ್ಬ ಕ್ಲೆಮೆಟ್ ಫೆರಲ್ ಎಂಬ ಜರ್ಮನ್ ಸೈನಿಕನಿದ್ದ. ಅವನಿಗೆ ಬರೋಬ್ಬರಿ ಇಪ್ಪತ್ತೈದು ವರ್ಷಗಳ ಕಾಲ ಕಠಿಣ ಶಿಕ್ಷೆ ವಿಧಿಸಿದ್ರು. ಆದರೆ ಅವನು ಹೇಗಾದ್ರೂ ಮಾಡಿ ತಪ್ಪಿಸಿಕೊಂಡು ತನ್ನ ಹೆಂಡತಿ ಮತ್ತು ಮಗಳ ಬಳಿ ಹೋಗ್ಬೇಕಂತ ದೃಢವಾಗಿ ನಿರ್ಧರಿಸಿದ್ದ. ಅದಕ್ಕೆ ಒಂದು ರಾತ್ರಿ ಸರಿಯಾದ ಸಮಯ ಸಿಗುತ್ತೆ. ಕ್ಲೆಮೆಟ್ ಕತ್ತಲಲ್ಲಿ ಕಲ್ಲಿದ್ದಲಿನ ಗಾಡಿಯನ್ನು ಹತ್ತಿ ಅಲ್ಲಿಂದ ತಪ್ಪಿಸಿಕೊಂಡು ಹೋಗ್ತಾನೆ. ಹೋಗುವಾಗ ರಾತ್ರಿ ಆಕಾಶದಲ್ಲಿ ಪ್ರಜ್ವಲಿಸುತ್ತಿದ್ದ ಆ ನಕ್ಷತ್ರಗಳನ್ನು ನೋಡಿ ಅವನಿಗೆ ತುಂಬಾನೇ ಸಂತೋಷ ಆಗುತ್ತೆ. ಆದರೆ ಇದ್ದಕ್ಕಿದ್ದಂತೆ ಆ ಗಾಡಿ ನಿಂತು ಬಿಡುತ್ತೆ. ಕ್ಲೆಮೆಟ್ ತಲೆಯನ್ನು ಹೊರಹಾಕಿ ಏನಾಗಿದೆ ಅಂತ ನೋಡ್ತಾನೆ. ಆಗಲೇ ಅಲ್ಲಿದ್ದ ಒಬ್ಬ ಸೋವಿಯತ್ ಅಧಿಕಾರಿ ಅವನನ್ನು ನೋಡ್ಬಿಡ್ತಾನೆ. ಅಷ್ಟೇ, ಅವನನ್ನು ಹಿಡಿದು ಹಿಂದಕ್ಕೆ ಮತ್ತೆ ಕ್ಯಾಂಪ್ಗೆ ಕರೆತಂದು ನೆಲದೊಳಗಿದ್ದ ಒಂದು ಸಣ್ಣ ಕೋಣೆಯಲ್ಲಿ ಇಡ್ತಾರೆ. ಮೇಲಿಂದ ಮಳೆ ಸುರಿಯುತ್ತಿತ್ತು, ಭಯಂಕರವಾದ ಚಳಿಯೂ ಇತ್ತು. ಜೊತೆಗೆ ಮೂರು ದಿನಗಳ ಕಾಲ ಅವನಿಗೆ ಊಟವನ್ನು ಕೊಡ್ಲಿಲ್ಲ. ಆದ್ರೂ ಅವನು ಈ ಎಲ್ಲ ಹಿಂಸೆಗಳನ್ನು ಸಹಿಸಿಕೊಳ್ತಾನೆ. ಮೂರು ದಿನಗಳಾದ್ಮೇಲೆ ವಾರ್ಡನ್ ಬಂದು ಅವನನ್ನು ಹೊರಗೆ ಕರೆದು, ನಿನ್ನ ರೂಮ್ಮೇಟ್ಸ್ ನಿನಗೆ ಕಾಯ್ತಿದ್ದಾರೆ ಅಂತ ಹೇಳ್ತಾನೆ. ಕ್ಲೆಮೆಟ್ ತನ್ನ ರೂಮ್ಮೇಟ್ಸ್ ಬಳಿ ಹೋದಾಗ ಅವರೆಲ್ಲರೂ ಸಿಕ್ಕಾಪಟ್ಟೆ ಕೋಪದಲ್ಲಿದ್ರು. ಕ್ಲೆಮೆಟ್ನಿಂದಾಗಿ ಆ ಮೂರು ದಿನಗಳ ಕಾಲ ಅವರಿಗೂ ಊಟ ಸಿಕ್ಕಿರ್ಲಿಲ್ಲ. ಅವರೆಲ್ಲ ಸೇರಿ ಕ್ಲೆಮೆಟ್ಗೆ ತುಂಬಾನೇ ಹೊಡೆದ್ರು. ಗಾಯಗೊಂಡ ಕ್ಲೆಮೆಟ್ನ ಆ ಕ್ಯಾಂಪ್ನಲ್ಲೇ ಇದ್ದ ಡಾಕ್ಟರ್ ಒಬ್ಬರ ಬಳಿ ಕರ್ಕೊಂಡು ಹೋಗ್ತಾರೆ. ಆ ಡಾಕ್ಟರ್ ಸಹ ಅಲ್ಲಿದ್ದ ಒಬ್ಬ ಕೈದಿ ಆಗಿದ್ರು. ಇಲ್ಲಿ ಕ್ಲೆಮೆಟ್ ಡಾಕ್ಟರ್ಗೆ, ನಾನು ಇಲ್ಲೇ ಸಾಯೋಕೆ ಇಷ್ಟ ಇಲ್ಲ, ನನಗೆ ನನ್ನ ಹೆಂಡತಿ ಮತ್ತು ಮಗಳ ಬಳಿ ಹೇಗಾದ್ರೂ ಹೋಗ್ಬೇಕು ಅಂತ ಹೇಳ್ತಾನೆ. ಅವಾಗ ಡಾಕ್ಟರ್, ನೋಡಪ್ಪ, ಇಲ್ಲಿಂದ ಓಡಿ ಹೋಗೋದಂದ್ರೆ ಖಂಡಿತ ಅಸಾಧ್ಯ. ನೀನು ಓಡಿ ಹೋದ್ರೂ ಹೊರಗಿನ ಚಳಿಯಲ್ಲಿ ಸಾಯ್ತೀಯ. ಆದರೆ ಒಂದು ಸತ್ಯ ಏನಂದ್ರೆ, ನೀನು ಇಲ್ಲೇ ಇದ್ರೂ ಸಹ ಸಾಯೋದು ಖಚಿತ. ಯಾಕೆಂದ್ರೆ ಸೋವಿಯತ್ನವರು ನಮ್ಮಿಂದ ಸೀಸದ ಗಣಿಗಾರಿಕೆ ಮಾಡಿಸ್ತಾರೆ. ಆ ಧೂಳಿನ ಕಣಗಳು ಗಾಳಿಯ ಮೂಲಕ ದೇಹದೊಳಗೆ ಹೋಗಿ ಮಾರಣಾಂತಿಕ ರೋಗ ಬರುತ್ತೆ. ಹಾಗಾಗಿ ನೀನು ಖಂಡಿತ ಓಡಿ ಹೋಗ್ಬೇಕು, ನಿನ್ನ ಅದೃಷ್ಟವನ್ನು ಪರೀಕ್ಷೆ ಮಾಡು ಅಂತ ಸಲಹೆ ಕೊಡ್ತಾರೆ. ಡಾಕ್ಟರ್ಗೆ ಸಹ ಅದೇ ರೋಗ ಇತ್ತು. ತಮ್ಮೆಲ್ಲ ಬೆಚ್ಚಗಿನ ಬಟ್ಟೆಗಳು, ಬೂಟುಗಳು ಮತ್ತು ಒಂದು ಬಂದೂಕನ್ನು ಕ್ಲೆಮೆಟ್ಗೆ ಕೊಡ್ತಾರೆ. ರೈಲು ಹಳೆಯ ಮೇಲೆ ಅಲ್ಲಲ್ಲಿ ಆಹಾರವನ್ನು ಅಡಗಿಸಿಟ್ಟಿರುವ ಜಾಗಗಳನ್ನು ಕೂಡ ಹೇಳ್ತಾರೆ. ಈ ಎಲ್ಲ ಸಿದ್ಧತೆಗಳನ್ನು ಡಾಕ್ಟರ್ ತಮ್ಮದೇ ಪಲಾಯನಕ್ಕಾಗಿ ಮಾಡಿಕೊಂಡಿದ್ರು. ಆದರೆ ಸೀಸದ ರೋಗದಿಂದಾಗಿ ಅವರಿಗೂ ಬದುಕೋಕೆ ತುಂಬಾ ದಿನ ಇರಲಿಲ್ಲ. ಹಾಗಾಗಿ ಅವರು ಓಡಿ ಹೋಗೋದರಲ್ಲಿ ಅರ್ಥವಿರಲಿಲ್ಲ. ಅದೇ ರಾತ್ರಿ ಭೀಕರ ಹಿಮದ ಬಿರುಗಾಳಿಯಲ್ಲಿ ಕ್ಲೆಮೆಟ್ ಮತ್ತೊಮ್ಮೆ ಕ್ಯಾಂಪ್ನಿಂದ ಓಡಿ ಹೋಗ್ತಾನೆ. ಬೆಳಗ್ಗೆ ವಾರ್ಡನ್ಗೆ ವಿಷಯ ತಿಳಿದಾಗ ಕೋಪದಲ್ಲಿ ಡಾಕ್ಟರ್ನ ಬಳಿ ಓಡಿ ಬಂದ. ಆದರೆ ಅಷ್ಟರಾಗಲೇ ಡಾಕ್ಟರ್ ಇಹಲೋಕ ತ್ಯಜಿಸಿದ್ರು. ಕ್ಲೆಮೆಟ್ ತಪ್ಪಿಸಿಕೊಂಡಿದ್ದಕ್ಕೆ ವಾರ್ಡನ್ಗೆ ತುಂಬ ಕೋಪ ಬರುತ್ತೆ. ಆತ ತನ್ನ ಸೈನಿಕನನ್ನು ಹುಡುಕಲು ಕಳುಹಿಸಿದ.
ಯಾರಿಗೂ ಕ್ಲೆಮೆಟ್ನ ಸುಳಿವು ಸಿಗಲಿಲ್ಲ. ಎಲ್ಲರೂ ಭಯಂಕರ ಚಳಿಗೆ ಅವನು ಸತ್ತಿದ್ದಾನೆ ಅಂತ ಅಂದುಕೊಂಡ್ರು. ಆದರೆ ವಾರ್ಡನ್ಗೆ ಕ್ಲೆಮೆಟ್ ಇನ್ನೂ ಜೀವಂತವಾಗಿದ್ದಾನೆ ಅಂತ ಖಚಿತವಿತ್ತು. ಇತ್ತ ಕ್ಲೆಮೆಟ್ ಹಿಮದ ಹೊಡೆತಗಳನ್ನು ಸಹಿಸುತ್ತಾ ನಿರಂತರವಾಗಿ ಮುಂದೆ ಸಾಗ್ತಾ ಇದ್ದ. ಹೀಗೆ ನಡೆಯುತ್ತಾ ಒಂಬತ್ತು ದಿನಗಳು ಕಳೆದವು. ಅವನಿಗೆ ದಿಢೀರಂತ ನಾಯಿಗಳ ಬೊಗಳುವ ಶಬ್ದ ಕೇಳಿಸುತ್ತೆ. ಹಿಂತಿರುಗಿ ನೋಡಿದ್ರೆ ಒಂದು ಸ್ಲೆಡ್ಜ್ ಅವನ ಕಡೆ ವೇಗವಾಗಿ ಬರ್ತಾ ಇರುತ್ತೆ. ಅವನು ಈ ಜಾಗದಲ್ಲಿ ಬಿದ್ದುಬಿಡ್ತಾನೆ. ಸ್ಲೆಡ್ಜ್ ಅವನ ದೇಹವನ್ನು ಜಜ್ಜಿ ಮುಂದೆ ಹೋಗುತ್ತೆ. ಆಗಲೇ ಅವನ ಕಣ್ಣು ತೆರೆಯುತ್ತೆ. ಅದು ಅವನ ಕನಸಾಗಿತ್ತು. ಆದರೆ ಆ ಕನಸಿನಿಂದ ಕ್ಲೆಮೆಟ್ ಬಹಳನೇ ಹೆದರ್ಬಿಡ್ತಾನೆ. ಹಲವು ದಿನಗಳಿಂದ ನಡೆದಿದ್ದರಿಂದ ಅವನಿಗೆ ತುಂಬಾನೇ ಟಯರ್ಡ್ ಆಗಿರುತ್ತೆ. ಊಟ ಸಹ ಮುಗಿದಿತ್ತು. ಸ್ವಲ್ಪ ಹೊತ್ತಿನ ನಂತರ ಅವನಿಗೆ ಎಚ್ಚರವಾದಾಗ ಯಾರೋ ಶಬ್ದ ಮಾಡಿದ ಹಾಗೆ ಕೇಳಿಸುತ್ತೆ. ಆಗ ಅವನಿಗೆ ಮುಂದೆ ಒಂದು ಸಿಲ್ ಕಾಣಿಸುತ್ತೆ. ಅದನ್ನು ನೋಡಿದ ಕ್ಲೆಮೆಟ್ ಇದು ತನಗೆ ಆಹಾರ ಆಗ್ಬೋದು ಅಂತ ನಿರ್ಧರಿಸಿದ. ತಕ್ಷಣ ತನ್ನ ಬಂದೂಕನ್ನು ತೆಗೆದು ಅದರ ಮೇಲೆ ಗುಂಡು ಹಾರಿಸ್ತಾನೆ. ಆದರೆ ಗುರಿ ತಪ್ಪಿ ಬಿಡುತ್ತೆ. ಸಿಲ್ ಅಲ್ಲಿಂದ ಓಡಿ ಹೋಗೋಕೆ ಶುರು ಮಾಡುತ್ತೆ. ಕ್ಲೆಮೆಟ್ ಅದರ ಹಿಂದೆ ಹೋಗ್ತಾನೆ. ಅದು ಬರ್ಫಿನ ಬಂಡೆ ಹಿಂದೆ ಹೋಗ್ಬಿಡುತ್ತೆ. ಆದರೆ ಕಣ್ಮರೆಯಾಗುವ ಮೊದಲೇ ಕ್ಲೆಮೆಟ್ ಗುರಿ ಇಟ್ಟು ತನ್ನ ಕೊನೆಯ ಗುಂಡು ಹಾರಿಸ್ತಾನೆ. ಸರಿಯಾಗಿ ಸಿಲ್ಗೆ ತಗುಲಿ ಅದು ಸತ್ತು ಹೋಗುತ್ತೆ. ಅಂದ್ರೆ ಕ್ಲೆಮೆಟ್ಗೆ ಈಗ ಊಟ ಸಿಕ್ಕಿತು. ಕ್ಲೆಮೆಟ್ ಹಲವು ದಿನಗಳ ನಂತರ ಹೊಟ್ಟೆ ತುಂಬ ಊಟ ಮಾಡಿದ. ಆರಾಮ ತೆಗೆದುಕೊಂಡು ಮತ್ತೆ ತನ್ನ ಪಯಣವನ್ನು ಮುಂದುವರಿಸ್ತಾನೆ. ಅವನು ತನ್ನ ದಿಕ್ಸೂಚಿಯಿಂದ ನಿರಂತರವಾಗಿ ದಿಕ್ಕನ್ನು ನೋಡ್ತಾ ಇರ್ತಾನೆ. ತನ್ನ ಮಾನಸಿಕ ಸಮತೋಲನವನ್ನು ಕಳೆದುಕೊಳ್ಳದಿರಲು ತನ್ನಷ್ಟಕ್ಕೆ ತಾನೇ ಮಾತನಾಡುತ್ತಾ ಸಾಗ್ತಾ ಇದ್ದ. ನಿರಂತರವಾಗಿ ಎರಡು ತಿಂಗಳು ಕಳೆದ್ರೂ ಅವನು ನಡೆಯುತ್ತಲೇ ಇದ್ದ. ಒಂದು ದಿನ ಅವನಿಗೆ ಎದುರಿಗೆ ಒಂದು ಒಣಗಿದ ಮರ ಕಾಣಿಸುತ್ತೆ. ಅದನ್ನು ನೋಡಿ ಅವನಿಗೆ ತುಂಬಾನೇ ಖುಷಿಯಾಗುತ್ತೆ. ಯಾಕೆಂದ್ರೆ ಎರಡು ತಿಂಗಳ ನಂತರ ಕಂಡ ಈ ಮರ ಆರ್ಕಿಟಿಕ್ ಗಡಿಯಿಂದ ಹೊರಗೆ ಬಂದಿದ್ದಾನೆ ಅನ್ನೋದಕ್ಕೆ ಸಂಕೇತವಾಗುತ್ತೆ. ಮತ್ತೊಂದೆಡೆ ವಾರ್ಡನ್ ಇಷ್ಟೆಲ್ಲ ದಿನ ಕಳೆದರೂ ಕ್ಲೆಮೆಟ್ನ ಹುಡುಕಲು ಅವನ ತನ್ನ ಸೈನಿಕರಿಗೆ ಕ್ಲೆಮೆಟ್ ಐದುನೂರು ಕಿಲೋಮೀಟರ್ ಪ್ರದೇಶದಲ್ಲಿ ಇರ್ಬೋದು ಅಂತ ಹೇಳಿ ಹುಡುಕೋಕೆ ಹೇಳ್ತಾನೆ. ಕ್ಲೆಮೆಟ್ ಈಗ ಕಾಡನ್ನು ತಲುಪಿದ್ದ. ಆದರೆ ಕಾಡಿನ ಮರಗಳು ಒಣಗಿದ್ದವು. ಇಲ್ಲಿ ಭೀಕರವಾದ ಹಿಮದ ಚಂಡಮಾರುತ ಶುರುವಾಗುತ್ತೆ. ಮರಗಳು ಮುರಿದು ಬೀಳೋಕೆ ಶುರು ಮಾಡ್ತವೆ. ಅದೇ ಸಮಯದಲ್ಲಿ ಒಂದು ದೊಡ್ಡ ಮರ ಕ್ಲೆಮೆಟ್ನ ಮೇಲೆ ಬೀಳುತ್ತೆ. ಅವನ ಅದೃಷ್ಟ ಚೆನ್ನಾಗಿರುತ್ತೆ. ಚಿನ್ನದ ಹುಡುಕಾಟದಲ್ಲಿದ್ದ ಇಬ್ಬರು ವ್ಯಕ್ತಿಗಳು ಬಂದು ಅವನ ಪ್ರಾಣವನ್ನು ಉಳಿಸ್ತಾರೆ. ಈಗ ಈ ಮೂವರು ಅಲ್ಲಿಂದ ಹೊರಡಲು ಒಟ್ಟಿಗೆ ಸಾಗ್ತಾರೆ. ಅಷ್ಟೊತ್ತಿಗೆ ಹವಾಮಾನವು ಬದಲಾಗುತ್ತೆ. ಹಿಮ ಕರಗಿದ್ದರಿಂದ ನದಿಯ ಪ್ರವಾಹವು ಸಾಮಾನ್ಯವಾಗಿತ್ತು. ಅವರೆಲ್ಲ ಸೇರಿ ಮರದ ಒಂದು ತೆಪ್ಪನ್ನು ಮಾಡಿ ನದಿಯ ಮೂಲಕ ಪ್ರಯಾಣ ಶುರು ಮಾಡ್ತಾರೆ. ಆದರೆ ಸ್ವಲ್ಪ ಸಮಯದಲ್ಲೇ ನದಿಯ ಪ್ರವಾಹವು ಹೆಚ್ಚಾಗುತ್ತೆ. ಸ್ಯಾಮ್ ಜಾನ್ ಬ್ಯಾಲೆನ್ಸ್ ತಪ್ಪಿ ಬಿಡುತ್ತೆ. ಅವನು ಜೋರಾಗಿ ಹರಿಯುವ ನದಿಗೆ ಬಿದ್ದು ಬಿಡುತ್ತಾನೆ.
ಸ್ಯಾಮ್ಜನ್ ಮುಳುಗೋ ಮೊದಲೇ ಕ್ಲೆಮೆಂಟ್ ತನ್ನ ಜೀವದ ಬಗ್ಗೆ ಯೋಚನೆ ಮಾಡದೆ ತಕ್ಷಣ ನದಿಗೆ ಹಾರಿದ. ತುಂಬ ಕಷ್ಟಪಟ್ಟು ಅವನನ್ನು ನದಿಯ ದಡಕ್ಕೆ ಕರೆತಂದ. ಆದರೆ ಅವರ ಇನ್ನೊಬ್ಬ ವ್ಯಕ್ತಿ ತೆಪ್ಪವನ್ನು ತೆಗೆದುಕೊಂಡು ಒಂಟಿಯಾಗಿ ಮುಂದೆ ಹೋಗಿದ್ದ. ಸ್ವಲ್ಪ ಸಮಯದ ನಂತರ ಅವನು ತಾನು ಇದ್ದ ಕ್ಯಾಂಪ್ ಸ್ಥಳಕ್ಕೆ ಬರುತ್ತಾನೆ. ಅವನ ಬಳಿ ಚಿನ್ನದ ತುಂಡು ಇರುತ್ತೆ. ತನ್ನ ಪಾರ್ಟ್ನರ್ ಈಗ ಸತ್ತಿದ್ದಾನೆ, ಈ ಚಿನ್ನ ತನ್ನದೇ ಅಂತ ಅವನು ದುರಾಸೆಗೆ ಬಿದ್ದು ಬೀಳುತ್ತಾನೆ. ಆದರೆ ಕೆಲವೇ ಕ್ಷಣಗಳಲ್ಲಿ ಅವನ ಪಾರ್ಟ್ನರ್ ಮತ್ತು ಕ್ಲೆಮೆಂಟ್ ಇಬ್ಬರು ಅಲ್ಲಿಗೆ ಬಂದ್ಬಿಡ್ತಾರೆ. ಯಾರ ಪ್ರಾಣವನ್ನು ಉಳಿಸಿದ್ನೋ ಅವನಿಗೆ ತನ್ನ ಸ್ನೇಹಿತ ಮೋಸ ಮಾಡಿದ್ದಾನೆ ಅಂತ ತಿಳಿಯುತ್ತೆ. ಅದರಿಂದ ಕೋಪಗೊಂಡ ಆ ಪಾರ್ಟ್ನರ್ ಅವನಿಗೆ ಗುಂಡು ಹಾರಿಸಿ ಕೊಂದುಬಿಡ್ತಾನೆ. ಆಮೇಲೆ ಕ್ಲೆಮೆಂಟ್ ಮತ್ತು ಆ ವ್ಯಕ್ತಿ ಇಬ್ಬರು ಅಲ್ಲಿಂದ ಹೊರಟು ಮುಂದೆ ಸಾಗ್ತಾರೆ. ಪ್ರಯಾಣ ಇನ್ನೂ ಕಷ್ಟವಾಗಿತ್ತು. ಹಲವು ದಿನಗಳ ನಂತರ ಮತ್ತೆ ಹಿಮದ ಪ್ರದೇಶ ಬರುತ್ತೆ. ಅವರು ನಡೆಯುತ್ತಲೇ ಇರ್ತಾರೆ. ಕ್ಲೆಮೆಂಟ್ ಆ ವ್ಯಕ್ತಿಗೆ ಹೆಲ್ಪ್ ಮಾಡುವ ಸಲುವಾಗಿ, ನಿನ್ನ ಬ್ಯಾಗ್ ಭಾರ ಇರ್ಬೋದು, ನನಗೆ ಕೊಡು ಅಂತ ಹೇಳ್ತಾನೆ. ಆತನಿಗೆ ಕ್ಲೆಮೆಂಟ್ ತನ್ನ ಚಿನ್ನವನ್ನೇ ಕದಿಯೋಕೆ ಬರ್ತಾ ಇದ್ದಾನೆ ಅಂತ ಅನಿಸುತ್ತೆ. ಆ ಬ್ಯಾಗ್ನಿಂದಲೇ ಕ್ಲೆಮೆಂಟ್ನ ಮೇಲೆ ಅಟ್ಯಾಕ್ ಮಾಡ್ತಾನೆ. ಅದರಿಂದ ಕ್ಲೆಮೆಂಟ್ ಕೆಳಗೆ ಬಿದ್ದು ಅವನ ಪ್ರಜ್ಞೆ ತಪ್ಪುತ್ತೆ. ಸ್ವಲ್ಪ ಹೊತ್ತಿನ ನಂತರ ತೋಳಗಳ ಶಬ್ದಕ್ಕೆ ಅವನಿಗೆ ಎಚ್ಚರವಾಗುತ್ತೆ. ತೋಳಗಳು ಅವನ ಮೇಲೆ ಅಟ್ಯಾಕ್ ಮಾಡೋಕೆ ಬರ್ತಾ ಇರುತ್ತೆ. ತನ್ನ ಪ್ರಾಣ ಉಳಿಸಿಕೊಳ್ಳಲು ಅವನು ಮರವನ್ನು ಏರ್ತಾನೆ. ಆದರೆ ತೋಳಗಳು ಅವನ ಕಾಲನ್ನು ಹಿಡಿದು ಎಳೆದು ಮರವನ್ನು ಮುರಿದು ಬಿಡುತ್ತವೆ. ತೋಳಗಳು ಅವನ ಮೇಲೆ ಅಟ್ಯಾಕ್ ಮಾಡುವ ಮೊದಲೇ ಅವನಿಗೆ ಗುಂಡು ಹಾರಿಸಿದ ಶಬ್ದ ಕೇಳಿಸುತ್ತೆ. ಅಲ್ಲಿನ ಸ್ಥಳೀಯ ಜನ ತೋಳಗಳನ್ನು ಕೊಂದಿದ್ದರು, ಕ್ಲೆಮೆಂಟ್ನ ಪ್ರಾಣವನ್ನು ಉಳಿಸಿದ್ರು. ಅವರು ಕ್ಲೆಮೆಂಟ್ನ ತಮ್ಮ ಗ್ರಾಮಕ್ಕೆ ಕರೆತಂದ್ರು. ಎಚ್ಚರವಾದಾಗ ಕ್ಲೆಮೆಂಟ್ ತಾನು ಒಂದು ಊರಿನಲ್ಲಿದ್ದಾನೆ ಅಂತ ತಿಳಿದು ತುಂಬಾನೇ ಖುಷಿಯಾದ. ಆದರೆ ಶೀಘ್ರದಲ್ಲೇ ಸೋವಿಯತ್ನ ಸೈನ್ಯದ ಒಂದು ಸಂದೇಶ ಗ್ರಾಮಸ್ಥರ ಬಳಿಗೆ ಬಂತು. ಯಾರಾದರೂ ಜರ್ಮನ್ ಸೈನಿಕರಿಗೆ ಆಶ್ರಯ ಕೊಟ್ರೆ ಅವರು ತಮ್ಮ ಜೀವ ಕಳೆದುಕೊಳ್ಳಬೇಕಾಗುತ್ತೆ ಅಂತ ಎಚ್ಚರಿಕೆ ಇತ್ತು. ಅದರಿಂದ ಗ್ರಾಮಸ್ಥರು ಕ್ಲೆಮೆಂಟ್ಗೆ, ನಿನ್ನ ಜೀವ ಇಲ್ಲಿ ಅಪಾಯದಲ್ಲಿದೆ, ನೀನು ಹೋಗ್ಬೇಕು ಅಂತ ಹೇಳ್ತಾರೆ. ಹೋಗೋ ಮೊದಲು ಅವರು ಕ್ಲೆಮೆಂಟ್ಗೆ ಸಾಕಷ್ಟು ಆಹಾರ ಮತ್ತು ಒಂದು ಬೇಟೆ ನಾಯಿಯನ್ನ ಕೊಟ್ಟರು. ಈಗ ಅವನ ಪ್ರಯಾಣದಲ್ಲಿ ಒಬ್ಬ ಸಂಗಾತಿ ಇದ್ದ. ಅದರಿಂದ ಕ್ಲೆಮೆಂಟ್ಗೆ ಒಂಟಿತನ ಕಾಡಲಿಲ್ಲ. ಹೀಗೆ ಅವನು ತನ್ನ ನಾಯಿಯೊಂದಿಗೆ ಒಂದು ವರ್ಷದವರೆಗೆ ನಡೆಯುತ್ತಲೇ ಇದ್ದ. ಒಂದು ದಿನ ಅವರು ಒಂದು ಸ್ಥಳಕ್ಕೆ ತಲುಪುತ್ತಾರೆ. ಕ್ಲೆಮೆಂಟ್ನ ನಾಯಿ ಆಹಾರಕ್ಕಾಗಿ ಓಡಿ ಹೋಯಿತು. ಆದರೆ ಅಲ್ಲೇ ಇದ್ದ ಕಾರ್ಮಿಕರು ಅದನ್ನು ಓಡಿಸಿದ್ರು. ನಾಯಿಯನ್ನು ರಕ್ಷಿಸಲು ಕ್ಲೆಮೆಂಟ್ ಅಲ್ಲಿಗೆ ಹೋದ. ಕಾರ್ಮಿಕರಿಗೆ ಕ್ಲೆಮೆಂಟ್ ಜರ್ಮನ್ನ ವ್ಯಕ್ತಿ ಅಂತ ಗುರುತಿಸಿದ್ರು. ಕಾರ್ಮಿಕರು ಅವರ ಮಾಲೀಕರ ಬಳಿ ಕರೆದುಕೊಂಡು ಹೋಗ್ತಾರೆ. ಕ್ಲೆಮೆಂಟ್ ತನ್ನ ಸಂಪೂರ್ಣ ಕಥೆಯನ್ನು ಹೇಳ್ತಾನೆ. ಅವರಿಗೆ ಕರುಣೆ ಬರುತ್ತೆ. ಅವರು ಕ್ಲೆಮೆಂಟ್ನ ಒಂದು ರೈಲಿನಲ್ಲಿ ಕೂರಿಸಿದ್ರು. ಇದರ ಮೂಲಕ ಅವನು ಅಲ್ಲಿಂದ ಹೊರಗೆ ಹೋಗಬಹುದಾಗಿತ್ತು. ಶೀಘ್ರದಲ್ಲೇ ಪಶ್ಚಿಮ ಜರ್ಮನಿಯಲ್ಲಿರುವ ತನ್ನ ಕುಟುಂಬವನ್ನು ತಲುಪುತ್ತೇನೆ ಅಂತ ಕ್ಲೆಮೆಂಟ್ ಖುಷಿಯಲ್ಲಿದ್ದ.
ರಸ್ತೆಯಲ್ಲಿ ಒಂದು ನಿಲ್ದಾಣ ಬಂತು. ಕ್ಲೆಮೆಟ್ ಅಲ್ಲಿ ಸೋವಿಯತ್ ಸೈನಿಕರನ್ನು ನೋಡ್ತಾನೆ. ಆವಾಗಲೇ ಅವನಿಗೆ ಕಾರ್ಮಿಕರು ಮೋಸ ಮಾಡಿದ್ದಾರೆ ಅಂತ ಅರಿವಾಯಿತು. ಅಲ್ಲಿ ವಾರ್ಡನ್ ಮೊದಲೇ ಕಾಯ್ತಾ ಇರ್ತಾನೆ. ಆದರೆ ವಾರ್ಡನ್ನ ತಲುಪುವ ಮೊದಲೇ ಕ್ಲೆಮೆಟ್ ತನ್ನ ನಾಯಿಯೊಂದಿಗೆ ರೈಲಿನಿಂದ ಇಳಿದು ಓಡಿ ಹೋಗ್ತಾನೆ. ಸೋವಿಯತ್ ಸೈನಿಕರು ಅವನ ಹಿಂದೆ ಬೆನ್ನಟ್ತಾರೆ. ಅದೇ ಟೈಮ್ಗೆ ಕ್ಲೆಮೆಟ್ನ ವಾರ್ಡನ್ ಹಿಡಿತಾನೆ. ಅವನ ನಾಯಿ ವಾರ್ಡನ್ ಮೇಲೆ ದಾಳಿ ಮಾಡುತ್ತೆ.
ಕ್ಲೆಮೆಂಟ್ನ ಬಂಧಿಸುವಷ್ಟರಲ್ಲಿ.
ಆವಾಗ ಕ್ಲೆಮೆಟ್ನ ಓಡಿ ಹೋಗೋಕ್ಕೆ ಅವಕಾಶ ಸಿಗುತ್ತೆ. ಕ್ಲೆಮೆಟ್ ಅಲ್ಲಿಂದ ಓಡೋಕ್ಕೆ ಶುರು ಮಾಡಿದ. ಆಗಲೇ ಅವನಿಗೆ ಗುಂಡು ಹಾರಿಸಿದ ಶಬ್ದ ಕೇಳಿಸುತ್ತೆ. ತನ್ನ ನಾಯಿ ಸತ್ತು ಹೋಗಿದೆ ಅಂತ ಅರ್ಥ ಮಾಡಿಕೊಂಡು ಕ್ಲೆಮೆಟ್ಗೆ ತುಂಬಾನೇ ದುಃಖವಾಯಿತು. ಆದರೆ ಅವನು ಅಲ್ಲೇ ನಿಂತುಕೊಳ್ಳಕ್ಕೆ ಆಗಲಿಲ್ಲ. ನಿರಂತರವಾಗಿ ಓಡುತ್ತಲೇ ಇದ್ದ. ಸೋವಿಯತ್ ಸೈನಿಕರು ಅವನ್ನ ಬೆನ್ನಟ್ಟುತ್ತಾ ಇದ್ರು. ಕ್ಲೆಮೆಟ್ ಒಂದು ಸೇತುವೆಯನ್ನೇರಿ ಕೆಳಗಿನಿಂದ ಹೋಗ್ತಿದ್ದ ರೈಲಿನ ಮೇಲೆ ಹಾರಿಬಿಡ್ತಾನೆ. ಮತ್ತೊಮ್ಮೆ ಸೋವಿಯತ್ ಸೈನಿಕರಿಂದ ಪಾರಾಗ್ತಾನೆ. ಅದಾದ ಮೇಲೆ ಅವನು ತಿಂಗಳುಗಟ್ಟಲೆ ಬೇರೆ ಬೇರೆ ರೀತಿಯಲ್ಲಿ ತನ್ನ ಪ್ರಯಾಣವನ್ನು ಮುಗಿಸುತ್ತಾ ಇದ್ದ. ಅವನು ತುಂಬ ಹಸಿದಿದ್ದ. ಒಂದು ಜಾತ್ರೆಗೆ ಹೋಗ್ತಾನೆ. ಅಲ್ಲಿ ರುಚಿಯಾದ ಊಟವಿತ್ತು. ಆದರೆ ಅವನ ಬಳಿ ಕಾಸಿರಲಿಲ್ಲ. ಆವಾಗ ಇಬ್ಬರು ಹುಡುಗಿಯರು ಪ್ಯಾನ್ಕೇಕ್ ಮಾಡ್ತಿರುವುದನ್ನು ನೋಡ್ತಾನೆ. ಆದರೆ ಖರೀದಿಸಲು ಆಗದೆ ನಿರಾಶೆಯಿಂದ ಹೋಗ್ತಾನೆ. ಆದರೆ ಆ ಹುಡುಗಿಯರಲ್ಲಿ ಒಬ್ಬಳಿಗೆ ಅವನ ಮೇಲೆ ಕರುಣೆ ಬರುತ್ತೆ. ಒಂದು ಮಗುವಿನ ಮೂಲಕ ಅವನಿಗೆ ಪ್ಯಾನ್ಕೇಕ್ನ ತುಂಡನ್ನು ಕೊಡ್ತಾಳೆ. ಅದನ್ನು ತಿಂದ ಕ್ಲೈಮೇಟ್ ತುಂಬಾನೇ ಖುಷಿ ಪಡ್ತಾನೆ. ಆವಾಗಲೇ ಅವನು ಮಧ್ಯ ಏಷ್ಯಾ ತಲುಪಿದ್ದ. ಅಲ್ಲಿ ಒಬ್ಬ ಯಹೂದಿ ವ್ಯಕ್ತಿ ಅವನನ್ನು ನೋಡ್ತಾನೆ. ಅವನಿಗೆ ಕ್ಲೆಮೆಟ್ ಮೇಲೆ ಸಂದೇಹ ಬರುತ್ತೆ. ಅವನು ಕ್ಲೆಮೆಟ್ನ ಹಿಂದೆ ಹೋಗ್ತಾನೆ. ಕ್ಲೆಮೆಟ್ ಒಂದು ಚರ್ಚ್ಗೆ ಹೋಗಿ ಪ್ರೇಯರ್ ಮಾಡ್ತಾ ಇರ್ತಾನೆ. ಯಹೂದಿ ವ್ಯಕ್ತಿ ಅವನ ಬಳಿ ಬಂದು, ನಾನು ಸಹ ಕೈದಿಯಾಗಿದ್ದೇನೆ, ನೀನು ಚಿಂತಿಸಬೇಡ, ನಾನು ನಿನಗೆ ಸಹಾಯ ಮಾಡುತ್ತೇನೆ. ಅವನು ಕ್ಲೆಮೆಟ್ನ ತನ್ನ ಮನೆಗೆ ಕರೆದುಕೊಂಡು ಬಂದ. ಅಲ್ಲಿ ಹಲವಾರು ವರ್ಷಗಳ ನಂತರ ಕ್ಲೆಮೆಟ್ ಶೇವಿಂಗ್ ಮಾಡ್ತಾನೆ. ಹಲವು ವರ್ಷಗಳ ನಂತರ ತನ್ನ ಅಸಲಿ ರೂಪಕ್ಕೆ ಬರ್ತಾನೆ. ಆ ಯಹೂದಿ ವ್ಯಕ್ತಿ ಅವನಿಗಾಗಿ ಒಂದು ಪಾಸ್ಪೋರ್ಟ್ ಸಹ ಮಾಡಿಸಿಕೊಟ್ಟ. ಕ್ಲೆಮೆಟ್ ಭಾವುಕನಾದ. ಆ ಪಾಸ್ಪೋರ್ಟ್ ತೆಗೆದುಕೊಂಡು ಇರಾನ್ ಗಡಿಗೆ ಹೋಗ್ತಾನೆ. ಅಲ್ಲಿಂದ ಗಡಿ ದಾಟಲು ಅನುಮತಿ ಸಿಗುತ್ತೆ. ಕ್ಲೆಮೆಟ್ಗೆ ಫೈನಲಿ ಅವನು ಮನೆಗೆ ಹೋಗ್ತಾ ಇರುವುದರಿಂದ ಅವನಿಗೆ ಖುಷಿಯಾಗುತ್ತೆ. ಅವನು ಸೇತುವೆಯನ್ನು ದಾಟುತ್ತಿದ್ದಾಗ ಕಣ್ಣುಗಳ ಮೇಲೆ ಬೆಳಕು ಬೀಳುತ್ತೆ. ಮುಂದೆ ವಾರ್ಡನ್ ನಿಂತಿರುವುದು ಕಾಣಿಸುತ್ತೆ. ಹಿಂದಿರುಗಿ ನೋಡಿದ್ರೆ ತಾನು ಇನ್ನೂ ಸೋವಿಯತ್ನ ನೆಲದ ಮೇಲೆ ಇರುವುದಾಗಿ ಅರಿವಾಗುತ್ತೆ. ಇದರರ್ಥ ವಾರ್ಡನ್ ಅವನನ್ನು ಬಂಧಿಸಬಹುದಿತ್ತು. ಅವನು ಸಂಪೂರ್ಣವಾಗಿ ಕುಸಿದು ಬಿದ್ದುಬಿಡ್ತಾನೆ. ಕ್ಲೆಮೆಟ್ನ ಮನದಲ್ಲಿ, ನನ್ನ ಈ ಏಳು ವರ್ಷಗಳ ಕನಸು ವೇಸ್ಟಾ? ನಾನು ಮನೆಗೆ ಹೋಗದೆ ಇಲ್ಲೇ ಸಾಯ್ಬೇಕಾ?
ಆ ಕಡೆ ನನ್ನ ಕುಟುಂಬ, ಈ ಕಡೆ ಈ ವಾರ್ಡನ್, ಎಲ್ಲ ಮುಗಿದು ಹೋಯಿತು. ಇವತ್ತಿಗೆ ಕ್ಲೆಮೆಟ್ ಜೈಲಿನಿಂದ ಪರಾರಿಯಾಗಿ ಏಳು ವರ್ಷ ಆಗಿರುತ್ತೆ. ಆದರೆ ವಾರ್ಡನ್ ಕ್ಲೆಮೆಟ್ಗೆ ಹೋಗೋಕ್ಕೆ ದಾರಿ ಬಿಡ್ತಾನೆ. ಇದನ್ನು ನೋಡಿ ಕ್ಲೆಮೆಟ್ಗೆ ನಂಬಲು ಸಾಧ್ಯವಾಗಲಿಲ್ಲ. ಅವನು ನಿಧಾನವಾಗಿ ಮುಂದೆ ಸಾಗಿದ. ವಾರ್ಡನ್ ಅವನನ್ನು ತಡೀಲೇ ಇಲ್ಲ. ವಾಸ್ತವವಾಗಿ ಕ್ಲೆಮೆಟ್ನ ಬದುಕುವ ಛಲಕ್ಕೆ ಮತ್ತು ಏಳು ವರ್ಷಗಳ ಕಠಿಣ ಪ್ರಯಾಣದ ಧೈರ್ಯಕ್ಕೆ ವಾರ್ಡನ್ ತುಂಬ ಪ್ರಭಾವಿತನಾಗಿದ್ದ. ಹಾಗಾಗಿ ಅವನನ್ನು ಬಂಧಿಸಲೇ ಇಲ್ಲ. ಆಗಲೂ ಸಹ ಇಲ್ಲಿ ವಾರ್ಡನ್ದೇ ಗೆಲುವಾಗಿರುತ್ತೆ. ಯಾಕೆಂದರೆ ಏಳು ವರ್ಷಗಳ ಹಿಂದೆ ಪ್ರತಿಜ್ಞೆ ಮಾಡಿದ್ದ, ಕ್ಲೆಮೆಟ್ನ ಹಿಡಿದೇ ಹಿಡಿತಾನೆ ಅಂದು. ಮತ್ತೊಂದು ಕಡೆ ಅವತ್ತು ಅವನು ಕ್ಲೆಮೆಟ್ನ ಹಿಡಿಬಹುದಾಗಿತ್ತು, ಆದರೂ ಅವನನ್ನು ಹೋಗೋಕ್ಕೆ ಬಿಟ್ಟಿದ್ದ. ಇದರ ನಂತರ ಕ್ಲೆಮೆಟ್ ಪಶ್ಚಿಮ ಜರ್ಮನಿಗೆ ತಲುಪಿದ. ಅವನ ಮನೆ ಅಲ್ಲೇ ಇತ್ತು. ಅಂದು ಕ್ರಿಸ್ಮಸ್ ದಿನವಾಗಿತ್ತು. ಅವನ ಹೆಂಡತಿ ಮತ್ತು ಮಗಳು ಚರ್ಚ್ಗೆ ಹೋಗ್ತಾ ಇದ್ರು. ಅವನು ಅವರ ಹಿಂದೆಯೇ ಹೋದ. ಚರ್ಚ್ನಲ್ಲಿ ಅವನ ಮಗಳು ಅವನನ್ನು ಗುರುತಿಸಿದ್ಲು. ತನ್ನ ತಂದೆಯನ್ನು ನೋಡಿ ಜೋರಾಗಿ ಅಪ್ಪಿಕೊಂಡ್ಲು. ಹೀಗೆ ಕ್ಲೆಮೆಟ್ ಏಳು ವರ್ಷಗಳ ನಂತರ ತನ್ನ ಕುಟುಂಬವನ್ನು ಭೇಟಿಯಾದ. ಕತೆ ಇಲ್ಲಿಗೆ ಮುಗಿಯಿತು.